ಎಲ್ಲರಿಗೂ ನಮಸ್ಕಾರ. kaveri kannada medium ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಥ್ರೂ ತಿಳಿಸಿ, ಹಾಗೆ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಅಂಬಿಕಾ ಟೆನ್ಷನ್ನಲ್ಲಿ ಓಡಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಫೋನಲ್ಲಿ ಮಾತಾಡ್ತಾ ಬಂದಿರೋ ರವಿ, ಅತ್ತಿಗೆ ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿದ್ದೀರಲ್ಲ, ಏನಾಯಿತು ಅಂತ ಕೇಳ್ತಾನೆ. ಆಗ ಅಂಬಿಕಾ, ರವಿ ಈ ಮನೇಲಿ ಏನು ನಡೀತಾ ಇದೆ ಅಂತಲೇ ನನಗೆ ಅರ್ಥ ಆಗ್ತಿಲ್ಲ. ಮೊದಲಾದರೆ ಎಲ್ಲನೂ ನಿನ್ನ ಹತ್ರ ಹೇಳ್ಕೊಳ್ತಿದ್ದೆ, ನೀನು ಬೇರೆ ನನಗೆ ನಂಬಿಕೆ ದ್ರೋಹ ಮಾಡಿದ್ದೀಯ, ಈಗ ನಿನ್ನ ಹತ್ರ ಏನು ಹೇಳ್ಕೊಳ್ಳೋಕ್ಕೂ ನನಗೆ ಭಯ ಆಗುತ್ತೆ ಅಂತ ಹೇಳ್ತಾಳೆ. ಆಗ ರವಿ, ಅತ್ತಿಗೆ ಯಾಕೆ ಹೀಗೆ ಮಾತಾಡ್ತಿದ್ದೀರಾ, ಯಾರಿಗೂ ಗೊತ್ತಿಲ್ಲದಂಗೆ ಮದುವೆ ಆಗಿದ್ದೆ ಅಷ್ಟೇ, ಅದಕ್ಕೆ ಯಾಕೆ ನಂಬಿಕೆ ದ್ರೋಹ ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ದೀರಾ, ಈಗ ವಿಷಯ ಏನು ಹೇಳಿ ಅಂತ ಕೇಳ್ತಾನೆ. ಆಗ ಅಂಬಿಕಾ, ನಿಮ್ಮ ಅಣ್ಣ ಮತ್ತು ನಿಮ್ಮಮ್ಮ ಇಬ್ಬರು ಆಚೆ ಹೋಗಿದ್ದಾರೆ ಅಂತ ಹೇಳಿದಾಗ ರವಿ, ಅತ್ತಿಗೆ ನೀವ್ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಅವರು ದೇವಸ್ಥಾನಕ್ಕೋ ಅಥವಾ ಟ್ರಸ್ಟ್ ಕೆಲಸದ ಮೇಲೋ ಹೊರಗಡೆ ಹೋಗಿರ್ತಾರೆ, ಬರ್ತಾರೆ ಬಿಡಿ ಅಂದಾಗ, ವಿಷಯ ಅದಲ್ಲ ಕಣೋ, ಅಯ್ಯೋ ಆ ಕಾವೇರಿ, ಅಯ್ಯೋ ಅಲ್ಲ ಆ ದುರ್ಗಿ ದೇವಸ್ಥಾನದಲ್ಲಿ ತಲೆ ತಿರುಗಿ ಬಿದ್ದಿದ್ದಾಳಂತೆ, ಆದರೆ ನನಗೆ ಯಾಕೋ ಅನುಮಾನ ಅಂತಾಳೆ. ಅತ್ತಿಗೆ ಅದರಲ್ಲಿ ಅನುಮಾನ ಏನು ಬಂತು, ಈಗ ಬರ್ತಾರಲ್ಲ, ಬಂದ ತಕ್ಷಣ ನಿಮ್ಮ ಅನುಮಾನನೆಲ್ಲ ಕ್ಲಿಯರ್ ಮಾಡ್ಕೊಳ್ಳಿ ಅಂತ, ಈಗ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ಅಂಬಿಕಾ, ನೀನು ಸುಮ್ಮನೆ ಇರು ರವಿ, ಕೂತ್ಕೋಬೇಕಂತೆ, ನನ್ನ ಕಷ್ಟ ನನಗೆ ಅಂತ ಮಾತಾಡ್ತಾ ಇರ್ತಾಳೆ. ಆಗ ಅದೇ ಸಮಯಕ್ಕೆ ಪ್ರಮೋದಾದೇವಿ ಹಾಗೂ ಶಶಿ ಮನೆಗೆ ಬರ್ತಾರೆ. ಆಗ ಪ್ರಮೋದಾದೇವಿ, ಶಶಿ ನನಗೆ ಇವತ್ತು ಹಾಲು ಕುಡಿದಷ್ಟು ಸಂತೋಷ ಆಗ್ತಾ ಇದೆ ಅಂತ ಅಂದಾಗ, ಅಮ್ಮ ಹಾಲು ಕುಡ್ದಷ್ಟು ಸಂತೋಷ ಯಾಕಮ್ಮ ಪಡ್ತೀಯ, ಹಾಲು ಕುಡಿದ್ಬಿಟ್ಟು ಸಂತೋಷ ಆಮೇಲೆ ಪಟ್ರಾಯ್ತು, ಈಗ ಬಿಸಿ ಬಿಸಿ ಬಾದಾಮ್ ಹಾಲು ಕುಡಿಯೋಣ ಬಾ ಅಂತ ಹೇಳ್ತಾನೆ. ಆಗ ಪ್ರಮೋದಾದೇವಿ ಹ್ಞೂ ಅಂತ ಇಬ್ಬರು ಸೇರಿ ಬರ್ತಾರೆ. ಆಗ ಶಶಿ ಅಂಬಿಕಾ ಅಂತಾನೆ. ಆಗ ರವಿ ಬಂದ್ರಲ್ಲ ಕೇಳಿ ಅತ್ತಿಗೆ ಅಂತ ಹೇಳ್ತಾನೆ. ಆಗ ಶಶಿ, ಅಮ್ಮ ನನಗಂತೂ ಮನಸ್ಸಿಗೆ ಇವತ್ತು ವಿಪರೀತ ಖುಷಿ ಆಗ್ತಾ ಇದೆ, ನೆಮ್ಮದಿ. ಅಂಬಿಕಾ ಹೋಗಿ ಒಂದು ಲೋಟ ಬಿಸಿ ಬಿಸಿ ಬಾದಾಮ್ ಹಾಲು ತೊಗೊಂಡು ಬಾರೆ ಅಂತ ಹೇಳಿದಾಗ ಪ್ರಮೋದಾದೇವಿಯವರು, ನನಗೂ ಒಂದು ಲೋಟ ತೊಗೊಂಡು ಬಾ, ಹಾಗೆ ಚಿಲ್ಲಿ ಪೌಡ್ರ್ ಹಾಕ್ಬಿಟ್ಟಿದೀಯಾ ಹುಷಾರು ಅಂತ ಹೇಳಿ ಶಶಿ ಹಾಗೂ ಪ್ರಮೋದಾದೇವಿ ಇಬ್ಬರು ನಗ್ತಾ ಇರ್ತಾರೆ. ಆಗ ಅಂಬಿಕಾ, ರೀ ಇಷ್ಟೊತ್ತು ಎಲ್ಲಿ ಹೋಗಿದ್ರಿ, ಎಲ್ಲಿ ಎಲ್ಲಿ ಆ ಗಂಡು ಬೀರಿ ಅಂತ ಕೇಳ್ತಾಳೆ. ಆಗ ಶಶಿ, ಯಾರಮ್ಮ ಆ ಹೊಸ ಎಂಟ್ರಿ? ಆಗ ಪ್ರಮೋದಾದೇವಿಯವರು, ಯಾರಪ್ಪ ಆ ಥರ ಹೆಸರಿರೋರು, ನನಗ್ಯಾರೂ ಗೊತ್ತಿಲ್ವಲ್ಲ ಅಂತ ಕೇಳಿದಾಗ ಶಶಿ, ಅಮ್ಮ ಈ ಮನೆಯಲ್ಲಿ ಮರ್ವಿನ್ ಕಾಯಿಲೆ ನಮ್ಮ ಕಾವೇರಿಗೆ ಮಾತ್ರ ಇದೆ ಅಂತ ಅಂದ್ಕೊಂಡಿದ್ದೆ, ಆದರೆ ಇತ್ತೀಚೆಗೆ ಅಂಬಿಕಾಗೂ ಶುರುವಾಗಿದೆ. ಈ ಮರ್ವಿನ್ ಕಾಯಿಲೆ ಏನಾದರೂ ಅಂಟು ಕಾಯಿಲೆನಾ ಅಂತ ಅಂದಾಗ ಇಲ್ಲಿ ವಿವೇಕ್ ಹಾಗೂ ವೃಂದಾನು ನಿಂತ್ಕೊಂಡು ಮಾತನ್ನ ಕೇಳಿಸ್ಕೊಳ್ತಾ ಇರ್ತಾರೆ. ಆಗ ಪ್ರಮೋದಾದೇವಿಯವರು, ನಮ್ಮ ಕಾವೇರಿ ಬೇಗ ಹುಷಾರಾಗಿ ಅವಳ ಹಳೆ ನೆನಪಿನ ಶಕ್ತಿ ಬೇಗ ಬಂದ್ಬಿಡುತ್ತೆ ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಕಡೆ ಕಾವೇರಿ ಆಸ್ಪತ್ರೆಯಲ್ಲಿ ಅಗಸ್ತ್ಯನ ಸೇವೆ ಮಾಡ್ತಾ ಇರ್ತಾಳೆ. ಆಗ ಅಗಸ್ತ್ಯ ಕಾವೇರಿಗೆ, ಹೆಂಡ್ತಿ ನಾನು ನಿಮ್ಮನ್ನ ಇಷ್ಟು ದಿವಸ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ, ಅವರೆಲ್ಲ ನನಗೆ ಅಷ್ಟೆಲ್ಲ ಹಿಂಸೆ ಕೊಡ್ತಾ ಇದ್ರು, ನಿಮ್ಮನ್ನು ನೆನೆಸ್ಕೊಂಡು ಕೂಡಲೇ ಆ ನೋವೆಲ್ಲ ಮಾಯ ಆಗಿಬಿಡ್ತಿತ್ತು, ಈಗ ಇಲ್ಲೇ ನಿಮ್ಮ ಜೊತೆ ಇದ್ದೀನಿ ನೋಡಿ, ಈ ನೆಮ್ಮದಿ ಈ ಜಗತ್ತಲ್ಲೇ ಸಿಗಲ್ಲ ಅನ್ಸುತ್ತೆ ಅಂತ ಹೇಳ್ತಿರ್ತಾನೆ. ಆಗ ಕಾವೇರಿ, ನನಗೂ ಅಷ್ಟೇ ಸರ್, ನಿಮ್ಮನ್ನು ನೆನಪಿಸ್ಕೊಳ್ಳದೆ ಇರೋ ಕ್ಷಣನೇ ಇಲ್ಲ, ಅದೆಷ್ಟು ದೇವರಿಗೆ ನಾನು ನನ್ನ ಅಗಸ್ತ್ಯ ಸರ್ನ ವಾಪಸ್ ಕೊಟ್ಬಿಡು ಅಂತ ಕೇಳಿದೆನೋ, ಸದ್ಯ ನನ್ನ ಪ್ರಾರ್ಥನೆ ಆ ದೇವ್ರಿಗೆ ಕೇಳಿಸ್ತು. ಈ ಕಡೆ ಅನಿಕಾ, ಅಜ್ಜಿ ಏನು ಹೇಳ್ತಿದ್ದೀರಾ? ಯಾಕೆ ಅನಿಕಾ, ನಾನು ಹೇಳ್ತಾ ಇರೋದು ಕೇಳಿ ನಿನಗೆ ಟೆನ್ಷನ್ ಆಗಿಬಿಟ್ಟಿದೆಯಾ? ಯಾಕೆ ಕಾವೇರಿಗೆ ನೆನಪಿನ ಶಕ್ತಿ ಬರೋದು ನಿನಗೆ ಇಷ್ಟ ಇಲ್ವಾ ಅಂತ ಕೇಳ್ತಾಳೆ. ಆಗ ಶಶಿಕಾಂತ್ ಅವರು, ಅಗಸ್ತ್ಯ ನೀನ್ಯಾಕೋ ಟೆನ್ಷನ್ನಲ್ಲಿದೆಯಾ? ಅಲ್ಲ, ಕಾವೇರಿಗೆ ನೆನಪಿನ ಶಕ್ತಿ ಬರೋದು ನಿನಗೆ ಇಷ್ಟ ಇಲ್ವಾ ಅಥವಾ ಬೇಡವಾ ಅಂದಾಗ ನಕಲಿ ಅಗಸ್ತ್ಯ, ನನಗೆ ಯಾಕೆ ಸಮಸ್ಯೆ ಆಗುತ್ತೆ ಡ್ಯಾಡ್? ಆಲ್ರೆಡಿ ಹೇಳಿದ್ದೇನಲ್ವಾ ಅವಳು ಕಾವೇರಿನೇ ಅಲ್ಲ ಅಂತ ಅಂತ ಹೇಳಿದಾಗ ಆಗ ಅಂಬಿಕಾ ಅವಳೆಲ್ಲಿ ಅಂತ ಕೇಳ್ತಾಳೆ. ಆಗ ಪ್ರಮೋದ ದೇವಿಯವರು ಅವಳು ಹಾಸ್ಪಿಟ್ಲಲ್ಲಿ ಇದ್ದಾಳೆ, ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಅಂದಾಗ ಅನಿಕಾ ವಾಟ್, ಎಲ್ಲಿ ಅಂತ ಕೇಳ್ತಾಳೆ. ಆಗ ಪ್ರಮೋದ ದೇವಿಯವರು, ಯಾಕಮ್ಮ ಬ್ರೆಡ್ಡು ಹಣ್ಣು ತೊಗೊಂಡೋಗಿ ಕೊಡಬೇಕಾ? ಆಗ ಶಶಿಕಾಂತ್ ಅವರು, ನೋಡು ಅನಿಕಾ, ಅವಳು ಎಲ್ಲೋ ಒಂದು ಕಡೆ ಟ್ರೀಟ್ಮೆಂಟ್ ತಗೋತಾ ಇದ್ದಾಳೆ, ಹುಷಾರಾಗ್ತಾ ಇದ್ದಾಳೆ, ನೀವುಗಳು ಅವಳ ಬಗ್ಗೆ ತಲೆ ಕೆಡಿಸ್ಕೊಂಡು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಆಗ ಅನಿಕಾ, ಡ್ಯಾಡ್ ಅವಳು ಮಾಡ್ತಿರೋದೇ ನಾಟಕ ಅಂದಮೇಲೆ ಅವಳಿಗೆ ಯಾಕೆ ಟ್ರೀಟ್ಮೆಂಟ್ ಅಂತ ಕೇಳ್ತಾಳೆ. ಆಗ ಶಶಿಕಾಂತ್ ಅವರು, ಅನಿಕಾ ಅಂತ ಜೋರು ಮಾಡಿ ಮಾತಾಡಬೇಡ, ನಿನ್ನ ಮತ್ತು ವಿವೇಕ್ನ ಮದುವೆ ಆಗೋದಕ್ಕೆ ಕಾರಣನೇ ಕಾವೇರಿ, ನಿನ್ನ ಮೇಲೆ ಅವಳ ಋಣ ಇದೆ, ನೆನಪಿರಲಿ ಅಂತ ಹೇಳ್ತಾನೆ. ಆಗ ಅಲ್ಲೇ ಇರೋ ರವಿ, ಅಲ್ಲ ಅಣ್ಣ ಅಂತ ಮಾತಾಡೋಕ್ಕೆ ಶುರು ಮಾಡುವಾಗ ಶಶಿಕಾಂತ್ ಅವರು, ನೋ ನೋ ರವಿ, ನೀನು ಅವಳ ಬಗ್ಗೆ ಮಾತಾಡೋ ಹಾಗೇ ಇಲ್ಲ, ಯಾಕೆ ಹೇಳು, ನಿನ್ನ ಜೀವನದ ಸತ್ಯ ಹೊರಗೆ ಬಂದಿದ್ದೆ ಅವಳಿಂದ ಅಲ್ವಾ ಅಂತ ನಗ್ತಾ ಇರ್ತಾನೆ. ಆಗ ಪ್ರಮೋದಾದೇವಿಯವರು, ನೇತ್ರ, ಇವತ್ತಿನವರೆಗೂ ಈ ಮನೇಲಿ ಏನೇ ಒಳ್ಳೇದಾದರೂ ನಾನು ನಿನ್ನ ಕೈಯಲ್ಲೇ ದೀಪ ಹಚ್ಚಿಸೋದು, ಯಾಕಂದರೆ ನಿನಗೆ ಒಳ್ಳೆ ಮನಸ್ಸಿದೆ ಅಮ್ಮ, ಎಲ್ಲ ನಾವು ಅಂದ್ಕೊಂಡಂಗೆ ಆಗಿ ಕಾವೇರಿಗೆ ಮತ್ತೆ ಹಳೆ ನೆನಪು ಬಂದು ಖುಷಿ ಖುಷಿಯಾಗಿ ತನ್ನ ಗಂಡನ ಜೊತೆ ಸಂಸಾರ ಮಾಡಬೇಕು ಅಂತ ಬೇಡ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚು, ಒಳ್ಳೆ ಮನಸ್ಸಿರೋರ್ನ ದೇವರು ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳಿದಾಗ ನೇತ್ರ, ಸರಿ ಅಮ್ಮ ಈಗ ದೀಪ ಹಚ್ತೇನೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ಪ್ರಮೋದಾದೇವಿಯವರು ಕೈ ಮುಗಿತಾ, ದೇವ್ರೇ ನಮ್ಮ ಕಾವೇರಿಗೆ ಹಳೆ ನೆನಪೆಲ್ಲ ಬೇಗ ಬಂದುಬಿಟ್ರೆ ಯಾರ್ಯಾರು ಏನೇನು ಅಂತ ಎಲ್ಲ ಸತ್ಯನೂ ಹೊರಗಡೆ ಬಂದ್ಬಿಡುತ್ತೆ. ಆಗ ಶಶಿಕಾಂತ್ ಅವರು ಅಗಸ್ತ್ಯನ ಹತ್ರ ಬಂದು, ಏನಪ್ಪ ದೊರೆ, ನಿನಗೆ ಅವಕಾಶ ಸಿಕ್ಕಿದಾಗೆಲ್ಲ ಈ ಮನೇಲಿರೋಳು ಕಾವೇರಿ ಅಲ್ಲ ಕಾವೇರಿ ಅಲ್ಲ ಅಂತ ಹೇಳ್ತಾನೆ ಇದೀಯಾ, ನಿನಗೆ ಅವಳು ಕಾವೇರಿ ಅಲ್ಲ ಅನ್ನೋ ಡೌಟು ನಿನ್ನ ಮನಸ್ಸಲ್ಲಿ ಆಳವಾಗಿ ಊರ್ಬಿಟ್ಟಿದೆ. ನಿನಗಿರೋ ಡೌಟ್ಗೆ ನಿನ್ನ ಪ್ರಶ್ನೆಗಳಿಗೆ ಅವಳೇ ಮನೆಗೆ ಬಂದು ಉತ್ತರ ಕೊಡ್ತಾಳೆ, ಅಲ್ಲಿವರೆಗೂ ನೀನು ಸ್ವಲ್ಪ ಆರಾಮಾಗಿರು ಅಂತ ಹೇಳಿ ಅಗಸ್ತ್ಯನ ಕೆನ್ನೆ ತಟ್ಟಿ ಶಶಿಕಾಂತ್ ಅಲ್ಲಿಂದ ಹೊರಡ್ತಾರೆ. ಆಗ ಅಗಸ್ತ್ಯ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಈ ಕಡೆ ಆಸ್ಪತ್ರೆಯಲ್ಲಿ ಅಗಸ್ತ್ಯ ನಡೆದ ಘಟನೆನ ಕಾವೇರಿಗೆ ಹೇಳ್ತಾ ಇರ್ತಾನೆ. ಅವತ್ತು ರಾಜ್ಯೋತ್ಸವ ದಿನ ನಾನು ರೆಸ್ಟ್ ರೂಮ್ಗೆ ಹೋಗಿದ್ದೆ, ಅವತ್ತು ನನ್ನ ಕಿಡ್ನ್ಯಾಪ್ ಮಾಡಿದ್ದು ಯಾರು ಹೆಂಡತಿ ಅಂತ ಕೇಳಿದಾಗ, ಸರ್ ನಿಮ್ಮ ಮೇಲೆ ಮತ್ಸರ ಇರೋರು ಈ ರೀತಿ ಮಾಡಿರ್ತಾರೆ, ಅದ್ರ ಬಗ್ಗೆ ಇವಾಗ ಯಾಕೆ ಮಾತಾಡ್ತಿದ್ದೀರಾ, ಆಮೇಲೆ ಮೊದಲು ನೀವು ಹುಷಾರಾಗಿ ಆಮೇಲೆ ಅದನ್ನು ವಿಚಾರ ಮಾಡೋಣ ಅಂತಾಳೆ. ಆಗ ಅಲ್ಲ ಹೆಂಡತಿ, ಅಲ್ಲಿ ನಾನು ಒಂಟಿಯಾಗಿದ್ದಾಗ ಏನು ಅನ್ನಿಸ್ತಿತ್ತು ಗೊತ್ತಾ, ಅಕಸ್ಮಾತ್ ನಾನೇನಾದರೂ ಅಲ್ಲೇ ಸತ್ತು ಹೋಗ್ಬಿಟ್ಟಿದ್ರೆ ಅಂತ ಹೇಳಿದಾಗ ಕಾವೇರಿ ಅಗಸ್ತ್ಯನ ಬಾಯಿ ಮುಚ್ಚಿ ಅಳ್ತಾ, ಸರ್ ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ, ನನ್ನ ತಾಳಿಗೆ ನನ್ನ ಪ್ರೀತಿಗೆ ಆಯುಷ್ಯ ತುಂಬ ಗಟ್ಟಿ ಇದೆ, ನನ್ನ ತಾಳಿ ನನ್ನ ಪ್ರೀತಿನ ಉಳಿಸುತ್ತೆ ಸರ್, ಕಾಪಾಡೇ ಕಾಪಾಡುತ್ತೆ, ಹೀಗೆಲ್ಲ ಮಾತಾಡಬೇಡಿ ಅಂತ ಹೇಳಿದಾಗ ಅಗಸ್ತ್ಯ, ಹೆಂಡ್ತಿ ನೀವು ಈ ರೀತಿ ಮಾತಾಡ್ತಿದ್ರೆ ಕೇಳೋಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಇಷ್ಟು ದಿನ ನಾನು ಬದುಕ್ತೀನಿ ಅನ್ನೋ ಭರವಸೆನೇ ಹೋಗ್ಬಿಟ್ಟಿತ್ತು. ಆದರೆ ನಿಮ್ಮನ್ನ ನೋಡ್ತಾ ಇದ್ಮೇಲೆ ಮತ್ತೆ ಈಗ ಬದುಕ್ತೀನಿ ಅನ್ನೋ ಆಸೆ ಚಿಗುರಿದೆ. ನಾವು ಎಷ್ಟು ಖುಷಿ ಖುಷಿಯಾಗಿದ್ವಿ ಅಲ್ವಾ ಅಂದಾಗ, ಹೌದು ಸರ್, ನಿಮಗೆಲ್ಲ ನೆನಪಿದೆಯಾ ಅಂತಾಳೆ ಕಾವೇರಿ. ಆಗ ಅಗಸ್ತ್ಯ ನೆನಪಿರದೆ ಏನು ಅಂತ ಹೇಳ್ತಾ ಹಳೆ ನೆನಪುಗಳನ್ನ ಹೇಳ್ತಾ ಹಂಗೆ ಕಾವೇರಿ ಮೇಲೆ ಹುಟ್ಟಿದ ಪ್ರೀತಿಯ ಆ ಕ್ಷಣಗಳನ್ನ ಅಗಸ್ತ್ಯ ಕಾವೇರಿ ಇಬ್ರು ನೆನಪು ಮಾಡಿಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಕಾವೇರಿ, ಪರವಾಗಿಲ್ಲ ಪತಿರಾಯರೇ, ನಿಮಗೆಲ್ಲ ನೆನಪಿದೆ. ಅಗಸ್ತ್ಯ, ಆಮೇಲೆ ನವರಾತ್ರಿ ಹಬ್ಬದ ದಿನ ಮನೆಗೆ ಒಬ್ಬ ಲೇಡಿ ಬಂದು ತೊಟ್ಲಲ್ಲಿರೋ ಗೊಂಬೆನ ನಮ್ಮ ಕೈಲಿ ಕೊಟ್ಟು ಅದನ್ನ ನೋಡಿ ನಾನು ಅದೇ ರೀತಿ ನಮ್ಮಿಬ್ಬರಿಗೂ ಒಂದು ಮಗು ಆಗಲಿ ಅಂತ ಆಸೆ ಪಟ್ಟಿದ್ದು ಅಂತ ಹೇಳ್ತಿರುವಾಗ ನಕಲಿ ಅಗಸ್ತ್ಯ ಕಾವೇರಿನ ತಳ್ಳಿದ್ನ ನೆನೆಸ್ಕೊಂಡು ಗರ್ಭಪಾತ ಆಗಿದ್ನ ನೆನೆಸ್ಕೊಂಡು ಅಳ್ತಾ ಇರ್ತಾಳೆ. ಅದನ್ನ ಗಮನಿಸಿದಂತ ಅಗಸ್ತ್ಯ ಏನಾಯ್ತು ಅಂತ ಕೇಳ್ತಾನೆ. ಕಾವೇರಿ, ಇಷ್ಟು ದಿವಸ ನೀವಿರ್ಲಿಲ್ಲಲ್ಲ ಸರ್, ಅದನ್ನ ನೆನೆಸ್ಕೊಂಡು ಬೇಜಾರಾಯ್ತು ಅದಕ್ಕೆ ಅಂತ ಹೇಳ್ತಿರುವಾಗ ಅಗಸ್ತ್ಯ ಕಾವೇರಿ ಕೈ ಹಿಡ್ಕೊಂಡು, ಏನೂ ಯೋಚನೆ ಮಾಡಬೇಡ ಹೆಂಡ್ತಿ, ಎಲ್ಲ ಸರಿ ಹೋಗುತ್ತೆ. ಹೆಂಡ್ತಿ ನಿಮ್ಮ ಮಡಿಲಲ್ಲಿ ಪುಟ್ಟ ಕಾವೇರಿ ಬಂದರೆ ನಮ್ಮ ಲೈಫಲ್ಲಿ ಇನ್ನೇನೂ ಬೇಡ. ಇಷ್ಟು ಒಳ್ಳೆ ಹೆಂಡ್ತಿ, ಇಷ್ಟು ಒಳ್ಳೆ ಕುಟುಂಬನ ಕೊಟ್ಟಿರೋ ದೇವ್ರ ಹತ್ರ ಇನ್ನೂ ಕೊಡಿ ಅಂತ ಕೇಳಿದರೆ ತಪ್ಪಾಗುತ್ತೆ ಅಲ್ವಾ? ನಿಜ ಹೇಳಿ ಹೆಂಡ್ತಿ, ನನ್ನ ಹತ್ರ ನೀವು ಏನೋ ವಿಷಯ ಮುಚ್ಚಿಡ್ತಿದ್ದೀರಾ ಅಲ್ವಾ? ಅವತ್ತು ರಾಜ್ಯೋತ್ಸವ ದಿನ ನನ್ನ ಹತ್ರ ಏನೋ ಹೇಳಬೇಕು ಅಂತಿದ್ರಿ, ಆದರೆ ಅದಾದಮೇಲೆ ನನ್ನನ್ನು ಯಾರೋ ಕಿಡ್ನಾಪ್ ಮಾಡಿಬಿಟ್ರು. ನಾನು ಆ ಜಾಗದಿಂದ ತಪ್ಪಿಸ್ಕೊಳ್ಬೇಕು ಅಂತ ಸಾಕಷ್ಟು ಪ್ರಯತ್ನ ಪಟ್ಟೆ, ಆದರೆ ಆಗಲಿಲ್ಲ ಹೆಂಡ್ತಿ ಅಂತ ಹೇಳ್ತಾ ಒಂದೊಂದು ಸಲ ಅನಿಸ್ತಿತ್ತು, ಹೆಂಡ್ತಿ ನನ್ನನ್ನು ಕಾಪಾಡೋಕೆ ನನ್ನ ಮನೆಯವ್ರು ಯಾರೂ ಬರ್ತಾನೆ ಇಲ್ವಲ್ಲ, ಅವ್ರಿಗೆಲ್ಲ ನಾನು ನೆನಪಿಲ್ವಲ್ಲ, ಮರ್ತು ಬಿಟ್ಟಿದ್ದಾರಾ ಎಲ್ಲರೂ ನನ್ನ ಅಂತ ತುಂಬ ಬೇಜಾರಾಗ್ತಿತ್ತು. ಮನೇಲಿ ನನ್ನ ಅಬ್ಸೆನ್ಸೇ ಇಲ್ವಾ ಅಂತ ನೆನೆಸ್ಕೊಂಡು ತುಂಬ ಬೇಜಾರಾಗ್ತಿತ್ತು ಅಂತ ಕೈ ಹಿಡ್ಕೊಂಡು ಕಾವೇರಿಗೆ ಹೇಳ್ತಿರ್ತಾರೆ. ಆಗ ಕಾವೇರಿ, ನೀವು ಗೈರಾಗಿದ್ದೀರಾ ಅಂತ ಮನೆಯಲ್ಲಿ ಯಾರಿಗಾದ್ರೂ ಗೊತ್ತಿದ್ರೆ ಅಲ್ವಾ ಸರ್ ಮನೇಲಿ ನಿನ್ನ ನೆನಪು ಮಾಡ್ಕೊಳ್ಳೋದು. ಆಗ ಅಗಸ್ತ್ಯ, ಏನು ಹೇಳ್ತಿದ್ದೀರಾ ಹೆಂಡ್ತಿ ನೀವು, ನಾನು ಮನೇಲಿ ಇಲ್ಲ ಅಂದರೂ ಯಾರಿಗೂ ಗೊತ್ತಾಗ್ಲಿಲ್ವಾ ಅಂತ ಕೇಳಿದಾಗ, ಹೌದು ಸರ್, ಹೇಗೆ ಅಂದರೆ ಮನೇಲಿ ನಿಮ್ಮ ಥರನೇ ಮತ್ತೊಬ್ಬ ವ್ಯಕ್ತಿ ಇದ್ದಾನೆ ಅಂತಾಳೆ. ಅಗಸ್ತ್ಯ, ಹೆಂಡ್ತಿ ಏನು ಹೇಳ್ತಿದ್ದೀರಾ ನೀವು ಅಂತ ಕೇಳಿದಾಗ, ಹೌದು ಸರ್, ನೀವು ಈ ಪರಿಸ್ಥಿತಿಯಲ್ಲಿ ಇರುವಾಗ ಆ ವಿಷಯ ಹೇಳಿದರೆ ಚೆನ್ನಾಗಿರಲ್ಲ ಅಂತ ನಿಮ್ಮ ಹತ್ರ ವಿಷಯ ಮುಚ್ಚಿಟ್ಟೆ. ಆದರೆ ಈ ವಿಷಯನ ಮುಚ್ಚಿಡೋದ್ರಿಂದ ಮುಂದೆ ತೊಂದರೆ ಆಗಬಹುದು ಸರ್, ಅದಕ್ಕೆ ಈ ಸತ್ಯನ ಹೇಳ್ತಿದ್ದೀನಿ. ನೀವಿಲ್ಲದೇ ಇರುವಾಗ ಮನೆಯಲ್ಲಿ ಏನೇನೆಲ್ಲ ಆಯಿತು ಗೊತ್ತಾ ಅಂತ ನಡೆದ ಎಲ್ಲ ವಿಷಯನೂ ಅಗಸ್ತ್ಯನಿಗೆ ಹೇಳ್ತಾಳೆ ಕಾವೇರಿ. ಆಗ ಅಗಸ್ತ್ಯ, ಏನು ಹೆಂಡ್ತಿ ಹೇಳ್ತಿದ್ದೀರಾ, ನನ್ನ ಹೆಸರು ಹೇಳ್ಕೊಂಡು ಅವನ್ಯಾರೋ ಯಾಕೆ ಬರಬೇಕು, ಏನು ಅವನ ಇಂಟೆನ್ಷನ್ ಅಂತ ಕೇಳಿದಾಗ, ಏನೋ ಗೊತ್ತಿಲ್ಲ ಸರ್, ಆ ವ್ಯಕ್ತಿ ಮನೆಗೆ ಬಂದಾಗಿಂದ ಅವನು ನೀವಲ್ಲ ಅಂತ ನನಗೆ ಯಾವಾಗಲೂ ಅನ್ನಿಸ್ತಾ ಇತ್ತು. ಅದನ್ನು ಅಜ್ಜಿ ಮಾವಂಗೂ ಹೇಳಿದೆ, ಅವ್ರಿಗೂ ಹಾಗೆ ಅನ್ನಿಸ್ತು. ಹೀಗೆಲ್ಲ ಮಾಡಿ ಅವನಿಗೇನು ಯೂಸು ಅಂತ ಅಗಸ್ತ್ಯ ಕೇಳಿದಾಗ, ಅದೇ ಸರ್ ನನಗೂ ಅರ್ಥ ಆಗ್ತಿಲ್ಲ, ಅವನು ಯಾರು ಅನ್ನೋದನ್ನು ಪತ್ತೆ ಮಾಡಲೇಬೇಕು. ನಿಮ್ಮ ಹೆಸರು ಹೇಳ್ಕೊಂಡು ಬಂದಿರೋ ಅವನು ಬರೀ ದಾಳ ಅಷ್ಟೇ ಸರ್, ಅವನ್ನ ಆಡಿಸ್ತಾ ಇರೋ ಕೈಗಳೇ ಬೇರೆ, ಅವ್ರು ಯಾರು ಅಂತ ಪತ್ತೆ ಹಚ್ಚಲೇಬೇಕು. ನಾನು ನೀವು ಸೇರಿ ಕಂಡುಹಿಡಿಯೋಣ, ಆದರೆ ಮೊದಲು ನೀವು ಹುಷಾರಾಗಿ.
ಈಗ ನೀವು ರೆಸ್ಟ್ ಮಾಡಿ ಮಲ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ, ನೀನು ಲಾಲಿ ಹಾಡು ಕಾವೇರಿ ಅಂತ ಹೇಳಿದಾಗ ಕಾವೇರಿ ಲಾಲಿ ಹಾಡ್ತಾ ಅಗಸ್ತ್ಯನ ಮಲಗಿಸ್ತಾಳೆ. ಇಲ್ಲಿಗೆ ಕಾವೇರಿ ಕನ್ನಡ ಮೀಡಿಯಂನ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವಿವರವಾದ ಸಂಚಿಕೆಯನ್ನು ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಥ್ರೂ ತಿಳಿಸಿ. ಹಾಗೆ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.